ಲೋಕಸಭಾ ಚುನಾವಣೆಯನ್ನು ನಮ್ಮ ಪಕ್ಷದಲ್ಲಿ ಅದು ಎಷ್ಟೊತ್ತಿಗೂ ನಾವು ರಾಜಕಾರಣ ಅಂತೇಳಿ ತಗೊಳ್ಳದೆ ಅದೊಂದು ಶ್ರದ್ಧೆಯಿಂದ, ಪ್ರೀತಿಯಿಂದ, ಭಕ್ತಿಯಿಂದ ಮಾಡ್ತೇವೆ. ಯಾಕಂತೇಳಿ ಕೇಳಿದರೆ ಲೋಕಸಭಾ ಚುನಾವಣೆ ಅನ್ನುವಂಥದ್ದು ದೇಶದ ಭವಿಷ್ಯ, ದೇಶದ ರಕ್ಷಣೆ, ದೇಶದ ಅಭಿವೃದ್ಧಿ, ಹಿಂದುತ್ವದ ಹೋರಾಟ ಇವೆಲ್ಲದರ ಹಿನ್ನೆಲೆಯಲ್ಲಿ ನಾವು ನೋಡ್ತೇವೆ. ಹಾಗಾಗಿ ಅದು ಕೇವಲ ನಮಗೆ ರಾಜಕಾರಣ ಅಂತ ಆಗಿರುವುದಿಲ್ಲ, ಅದೊಂದು ಅಭಿಯಾನ ಅಂತ ಆಗಿರ್ತದೆ, ಅದೊಂದು ಹೋರಾಟ ಅಂತ ಆಗಿರ್ತದೆ. ಈ ಸರ್ತಿ ನಮ್ಮ ಯೋಗ ಮೂರನೇ ಸರ್ತಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗುವಂಥ ಮೂರನೇ ಚುನಾವಣೆ, ಇದೆಲ್ಲ ನಮ್ಮ ಜೀವನದ ಯೋಗ ಅಂತ ಅಂದ್ಕೊಂಡಿದ್ದೇವೆ. ರಾಷ್ಟ್ರ ರಾಜಕಾರಣದ ವಿಷಯಗಳು ಇವೆಲ್ಲವೂ ಈ ಚುನಾವಣೆಯಲ್ಲಿ ಚರ್ಚೆ ಆಗ್ತಾ ಇರ್ತದೆ. ನಾವು ಹೆಮ್ಮೆಯಿಂದ ನಮ್ಮ ಪ್ರಧಾನಿಯವರ ಬಗ್ಗೆ, ಕೇಂದ್ರ ಸರ್ಕಾರದ ಬಗ್ಗೆ, ನಮ್ಮ ಸಂಸದರ ಬಗ್ಗೆ ಹೆಮ್ಮೆಯಿಂದ ಓಡಾಟ ಮಾಡ್ತಾ ಇದ್ದೇವೆ. ಅಷ್ಟು ವಿಷಯಗಳು ನಮ್ಮ ಹತ್ರ ಇದೆ. ವಿಶೇಷವಾಗಿ ಬೈಂದೂರಿನ ಸಂದರ್ಭಕ್ಕೆ ಹೊರಟ್ರೆ ಸಮೃದ್ಧ ಬೈಂದೂರನ್ನು ಕಲ್ಪನೆ ಇಟ್ಟುಕೊಂಡು ಹೊರಟು ಚುನಾವಣೆ ಗೆದ್ದು ಹತ್ರ ಹತ್ರ ಒಂದು ವರ್ಷ ಆಗ್ಲಿಕ್ಕೆ ಬಂತು. ಆ ಕಲ್ಪನೆ ಅನ್ನುವಂಥದ್ದು ದಿನದಿಂದ ದಿನಕ್ಕೆ ಬೆಳೀತಾ ಇದೆ, ಜನರು ಸೇರ್ಕೊಳ್ತಾ ಇದ್ದಾರೆ, ಅಭಿಯಾನ ದೊಡ್ಡದಾಗ್ತಾ ಇದೆ. ಬೈಂದೂರಿನ ಜನರ ಸ್ವಭಾವ, ಕನಸುಗಳು ಏನೇನಿದೆ ಅನ್ನೋದು ಇನ್ನೂ ಹೆಚ್ಚು ಸಿಗ್ತಾ ಹೋಗ್ತಾ ಇದೆ. ಅದಕ್ಕೆಲ್ಲರೂ ಜೋಡ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಆ ಸಮೃದ್ಧ ಬೈಂದೂರಿನ ಸಾಧನೆಗೆ ನಮ್ಮ ಸಂಸದರಾದಂಥ ರಾಘವೇಂದ್ರ ಬೆಂಬಲ, ಯೋಚನೆ, ಯೋಜನೆಗಳು ನಮ್ಗೆ ಅದು ಭಾರಿ ಮುಖ್ಯ ಆಗಿರ್ತದೆ. ತುಂಬ ಸರ್ತಿ ಕೇಳಲಿಕ್ಕಿದೆ, ಸಂಸದರ ಹೆಸರಲ್ಲಿ ಮತ್ತೆ ಕೇಳಲಿಕ್ಕೆ ಆಗ್ತದ ನಿಮಗೆ ಅಂತೇಳಿ ಹೇಳಲಿಕ್ಕಿದೆ. ನಮಗೆ ಯಾರ ಹೆಸರಲ್ಲಿ ಬೇಕಿದ್ರೂ ಕೇಳ್ಬೋದು, ಅಷ್ಟು ಅದೃಷ್ಟವಂತರ ನಾವು. ದೇಶದಲ್ಲೇ ಒಂದು ವಿಶೇಷ MP ಕೆಲಸಗಳ ಫಾಲೋಅಪ್ಪಿಗೆ, ಅಭಿವೃದ್ಧಿಗಳನ್ನು ಬೆನ್ನತ್ತಲಿಕ್ಕೆ ಯಾರು ಕೇಳಿದ್ರೆ ಅದು ರಾಘವೇಂದ್ರರು ಅಂತ ಅನ್ಸ್ಕೊಂಡಿದ್ದಾರೆ. ಕೇವಲ ತಂದೆಯವ್ರ ಹೆಸರು ಅಥವಾ ಪಕ್ಷದ ಹೆಸರು ಅಥವಾ ಪ್ರಧಾನಿಯವರ ಹೆಸರೇ ತನಗೆ ಬಂಡವಾಳ ಅಂತೇಳಿ ಎಲ್ಲೂ ಅಂದ್ಕೊಳ್ಳದೆ ತನ್ನದೇ ಸಾಧನೆಗಳು, ತನ್ನದೇ ಕೆಲಸಗಳು, ತನ್ನದೇ ಕಲ್ಪನೆಗಳನ್ನು ಮಾಡಿ ತೋರಿಸಿದವರು ಅವರು. ಅದರ ಪಟ್ಟಿ ಓದಿ ಹೇಳಲಿಕ್ಕಾಗ್ಲಿಕ್ಕೆಲ್ಲ ಅಷ್ಟಿದೆ, ಆದರೆ ಅದಕ್ಕಿಂತ ಹೆಚ್ಚು ಇನ್ನೂ ಮಾಡಲಿಕ್ಕಿದೆ ಅನ್ನೋದು ಅವ್ರ ಮನಸ್ಸಿನಲ್ಲಿದೆ. ನಮಗೂ ಸಹಿತ ಅದಿದೆ. ಬೈಂದೂರಿನ ಬಗ್ಗೆ ಯಾರು ಬೇಕಿದ್ರೆ ಹೇಳಿ, ಅದಕ್ಕಿಂತ ಹಿಂದಿನ ಸಾಧನೆಗಳು ಯಾರಾದರೂ ಹೇಳುವವರು ಇದ್ದು ಬಂದು ಹೇಳಿ, ರಾಘವೇಂದ್ರ ನಂತರದ ಸಾಧನೆಗಳನ್ನು ನಾವು ಹೇಳ್ತೇವೆ. ಹಿಂದೆ ನಮಗೆ ಈಚೆ ಲೋಕಸಭಾ ಕ್ಷೇತ್ರ ಇದ್ದಾಗ ಯಾರು ಪ್ರಿಫರೆನ್ಸ್ ಕೊಟ್ಟಿದ್ರು, ಎಷ್ಟು ಪ್ರಿಫರೆನ್ಸ್ ಕೊಟ್ಟಿದ್ರು ನಾನೇನು ತುಂಬ ಕೇಳಲಿಕ್ಕೆ ಹೋಗೋದಿಲ್ಲ. ಆದರೆ ಶಿವಮೊಗ್ಗ ಲೋಕಸಭಾ ಕ್ಷೇತ್ರಕ್ಕೆ ಹೋದಾಗ ಬೈಂದೂರಿನ ಪ್ರಿಫರೆನ್ಸ್ ಅನ್ನುವಂಥದ್ದು, ಆದ್ಯತೆ ಅನ್ನುವಂಥದ್ದು ಎಷ್ಟೋ ಮೇಲ್ಪಟ್ಟಾಗಿದೆ. ನಾವು ಅದನ್ನು ಶಿವಮೊಗ್ಗದಲ್ಲೂ ಗಮನಿಸ್ತೇವೆ, ಬೆಂಗಳೂರಲ್ಲೂ ಗಮನಿಸ್ತೇವೆ, ದೆಹಲಿಯಲ್ಲೂ ಗಮನಿಸ್ತೇವೆ. ಅಲ್ಲಿ ಹೋದಾಗ ನಾವು ಬೈಂದೂರಿನವರು ಅಂತ ಹೇಳಿದಾಗ ನಮ್ಮನ್ನು ಅವರು ಆತಿಥ್ಯ ಮಾಡುವ ರೀತಿ, ಕೊಡುವಂಥ ಗೌರವ, ನೀವು ಕರಾವಳಿಗರು, ನೀವು ಮುಂದುವರೆದವರು, ನೀವು ರಾಷ್ಟ್ರಭಕ್ತರು, ನೀವು ಅಭಿವೃದ್ಧಿ ಪರ ಇರುವವರು ಅಂತ ಹೇಳುವಂಥ ಭಾವನೆಗಳು ನಮಗೆ ನಮ್ಮ ಆದ್ಯತೆಯನ್ನು ತೋರಿಸ್ತದೆ. ಬರೀ ಆದ್ಯತೆಯೇ ಕೇಳಿದರೆ ಅನುದಾನವನ್ನು ನಾವು ತೋರಿಸಬಹುದು. ಹಿಂದಿನ ಸರ್ಕಾರ ಇದ್ದಾಗ ನಮಗೆ 3,000 ಕೋಟಿ ರೂಪಾಯಿಗೂ ಹೆಚ್ಚು ಅನುದಾನಗಳು ಬಂದಿರುವುದು, ಪ್ರತಿ ಮನೆಗೂ ಕುಡಿಯುವ ನೀರಿನ ಯೋಜನೆ ಬಂದಿರುವುದು, ಹೈವೇಗಳು, ಬ್ರಿಡ್ಜ್ಗಳು, ವೆಂಟೆಡ್ ಡ್ಯಾಮ್ಸ್, ಪ್ರತಿ ಗ್ರಾಮಕ್ಕೂ ರಸ್ತೆ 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 ಅಂತೇಳಿ ಹೇಳಿ ತುಂಬ ರಸ್ತೆಗಳು ಆಗಿರೋದು. ಇದೆಲ್ಲವೂ ಸಹಿತ ಬೈಂದೂರಿನ ಇತಿಹಾಸದಲ್ಲಿ ಯಾರಾದರೂ ಲೆಕ್ಕ ತೆಗೆದು ಹೇಳೋದಿದ್ರೆ ಯಾವ ಕಾಲದಲ್ಲಿ ಕೇಳಿದರೆ ಹಿಂದಿನ ಕಾಲದಲ್ಲಿ. ಇದಕ್ಕೆಲ್ಲ ಯಾರು ಕಾರಣರು ಕೇಳಿದರೆ ಅದರ ಬೆನ್ನಿಗಿರುವಂಥವ್ರು ನಮ್ಮ ಸಂಸದರಾದಂಥ ರಾಘವೇಂದ್ರ ಅವರು. ಅವರಿಂದಾಗಿ ಇಷ್ಟೆಲ್ಲ ಸಾಧನೆಗಳಾಗಲಿಕ್ಕೆ ಸಾಧ್ಯ ಆಯಿತು. ನಿಮಗೆ ಯಾರ್ದೋ ಸರ್ಕಾರ ಇರ್ತದೆ, ಬೈಂದೂರು MLA ಅವ್ರು ಹೋಗಿ ಕೇಳ್ತಾ ಇರ್ತಾರೆ, ಅಲ್ಲಿ ತಕ್ಷಣ ಆಯಿತು ಅಂತೇಳಿ ಹೇಳಿದರೆ ಅದು ಪೂರ್ತಿ ಸತ್ಯ ಆಗಿರುವುದಿಲ್ಲ. ಆದರೆ ಸಂಸದರಾದಂಥ ರಾಘವೇಂದ್ರರು ಇದು ಯಡಿಯೂರಪ್ಪರ ಕ್ಷೇತ್ರ ಅನ್ನುವಂಥ ದೃಷ್ಟಿಯಿಂದ ಬೆಂಗಳೂರಿನಲ್ಲಿ ಅಧಿಕಾರಿಗಳ ಸಭೆ ಕರೆದು ಬೈಂದೂರಿಗೆ ಇಂತಿಂಥದ್ದು ಆಗಬೇಕು ಅಂತ ಹೇಳಿದಾಗ ಅವರು ಇಟ್ಟ ಪಟ್ಟಿ, ಕೊಟ್ಟಂಥ ಲಿಸ್ಟ್ ಹಿಂದೆ ಬಿದ್ದದ್ದು ಕಮ್ಮಿ. ನಮ್ಮ ಮಾಡ್ಕೊಳ್ಳಿಕ್ಕಾಗಲಿಲ್ಲ ಏನೋ ಅನ್ನುವಷ್ಟು ಕೆಲಸಗಳು ಹಿಂದಿನ ಸರ್ತಿ ಬಂದಿದೆ. ಮೊನ್ನೆ ಒಂದೆರಡು ಕಡೆಗಳಲ್ಲಿ ಬಹಿಷ್ಕಾರ, ನಮ್ಮ ರಸ್ತೆ ಅಭಿವೃದ್ಧಿ ಆಗಲಿಲ್ಲ ಅಂತೇಳಿ ಹೇಳಿ ಒಂದಷ್ಟು ಕಡೆ ಹಾಕಿದ್ರು. ಕೆಲವು ಕಡೆ ಭೇಟಿ ಕೊಟ್ಟಿದ್ದೆ. ಒಂದು ಗ್ರಾಮದಲ್ಲಿ ಭೇಟಿ ಕೊಟ್ಟಾಗ ಮೊದಲು ನಮ್ಮ ಕಾರ್ಯಕರ್ತರು ಕೇಳಿದೆ, ಯಾಕೆ ಈ ಎರಡು ರಸ್ತೆ ಬಾಕಿ ಇತ್ತು ಅಂತ. ತಾಯಂದ್ರೆಲ್ಲ ಬಂದಿದ್ರು, ಅವ್ರು ಹೇಳ್ತಾ ಇದ್ರು, ನೀವು ಮಳೆಗಾಲದಾಗ ಬನ್ನಿ, ಇಲ್ಲಿ ನಡುಕಾಗ್ತಿಲ್ಲ, ಕಾಲ್ಪೂರ ಹುಕ್ಕ ಹೊತ್ತು, ನೀವೆಲ್ಲ ಓಟ್ ಕೇಳ್ಕ ಹೋತ್ರಿ ಎಲ್ಲ ಬೈದ್ರು. ಜನರಿಗೆ, ಕಾರ್ಯಕರ್ತರಿಗೆ ಬೈಯುವ ಅಧಿಕಾರ ನಾವೇ ಕೊಟ್ಟಿರ್ತೇವೆ. ನಮ್ಮನ್ನು ಗೆಲ್ಲಿಸಿದವರವರು, ನಮ್ಮನ್ನು ಪ್ರೀತಿಸಿದವರವರು. ಪೂರ್ತಿ ಅವ್ರಿಗೆ ಕೇಳಿ ಅವ್ರಿಗೆ ಉತ್ತರ ನಾನು ಕೊಡ್ಲಿಕ್ಕೆ ಹೋಗ್ಲಿಲ್ಲ. ಯಾಕಂದ್ರೆ ರಸ್ತೆ ಆಗ್ದಿದ್ದು ಹೌದು, ನಾನೇನೋ ಸುಮ್ಮನೆ ರಾಜಕಾರಣಿಯಾಗಿ ಒಂದು ಆಶ್ವಾಸನೆ ಕೊಟ್ಟು ಬರೋದು, ಆಮೇಲೆ ಅವ್ರಿಗೆ ಮತ್ತೊಮ್ಮೆ ಎಲ್ಲರೂ ಹೇಳಿ ಹೋದ್ರು ನೀವು ಹೇಳಿ ಹೋದ್ರಿ ಅಂತ ಹೇಳೋದು, ಅದಕ್ಕೆ ನಾನು ರೆಡಿ ಇಲ್ಲ, ನಾನೇನೂ ಉತ್ತರ ಕೊಡಲಿಲ್ಲ. ಅದು ಚುನಾವಣೆ ಮುಗಿದ ಮೇಲೆ ಅದಕ್ಕೆ ಏನಂತೇಳಿ ಹೇಳಿ ಪರಿಹಾರ ನೋಡ್ಬೇಕು, ಇದು ನಮ್ಮ ಮನಸ್ಸಿನಲ್ಲಿರೋದು. ಆದರೆ ನಮ್ಮ ಕಾರ್ಯಕರ್ತರಿಗೆ ಕೇಳಿದೆ, ಯಾಕೆ ಇದು ಹೀಗಾಯಿತು ಹೇಳಿ ನೋಡುವ ಅಂತ. ಅವ್ರು ಕೊಟ್ಟ ಉದಾಹರಣೆ ಅದು ನಿಮಗೆ ನಮ್ಮ BJP ಸರ್ಕಾರದ ಅಥವಾ ರಾಘವೇಂದ್ರರ ಅಥವಾ ಹಿಂದಿನ ವ್ಯವಸ್ಥೆಯ ಸಾಧನೆ ಅಂತ ಆಗಿರ್ತದೆ. ಅವ್ರು ಹೇಳಿದರು, ಆ ಗ್ರಾಮದಲ್ಲಿ ಸುಮಾರು ಒಂದು 15-16 ರಸ್ತೆಗಳಿದೆ, 30 ವರ್ಷದಲ್ಲ, ಎಲ್ಲ 50 ವರ್ಷದಿಂದನೂ ರಸ್ತೆ ಆಗಲಿಲ್ಲ. ಕಳೆದ ಸರ್ಕಾರ ಇದ್ದಾಗ ಅಲ್ಲಿನ ಅಷ್ಟೂ ರಸ್ತೆಗಳನ್ನು ಮಾಡ್ಕೊಂಡು ಬರ್ತಾರೆ ಅವರು. ಅದು MLA ಅವ್ರ ಬೆನ್ನಿಗೆ ಬೀಳ್ತಾರೆ, MP ಅವ್ರ ಬೆನ್ನಿಗೆ ಬೀಳ್ತಾರೆ, ಬೆಂಗಳೂರಿಗೆ ಹೋಗ್ತಾರೆ, ಬೈಂದೂರಿನವ್ರು ಫಸ್ಟ್ ಮಾಡಿಕೊಡಿ ಅಂತೇಳಿ ಹೇಳಿ ರಾಘವೇಂದ್ರ ಹೇಳ್ತಾರೆ. ಇದೆಲ್ಲ ಆಗಿ ಆಗಿದೆ. ಆದರೆ ಅವ್ರಿಗೆ ಮಾಡ್ಕೊಳ್ಳಿಕ್ಕೆ ಆಗ್ದಿದ್ದು ಆ ಎರಡು ರಸ್ತೆ.
ಇದು ಸಾಧನೆಯ ಸೋಲ ಕೇಳಿದರೆ ಜನರಿಗೆ ಉತ್ತರ ಹೇಳೋದಿಲ್ಲ, ನಾನು ನಿಮ್ಮ ಹತ್ರ ಹೇಳ್ತೇನೆ, ಅದು ನಮ್ಮ ಸಾಧನೆ. ಅದು ಅಲ್ಲಿನ 16 ರಸ್ತೆಗಳು ಕಂಪ್ಲೀಟ್ ಆಗಿದೆ, 30-40 ವರ್ಷದ ಬಾಕಿ ಇದ್ದಂಥದ್ದು. ಬೈಂದೂರಿನ ಮೂಲೆ ಮೂಲೆಗಳು ಸಹಿತ ಕಾಂಕ್ರೀಟ್ ರೋಡ್ ನೋಡಿದ್ರೆ ಯಾವಾಗ ಕೇಳಿದರೆ ಅದು ಕಳೆದ ಸರ್ತಿ ಸರ್ಕಾರ ಇದ್ದಾಗ. ಸೊ 2 ರಸ್ತೆ ಉಳಿದಿದೆ, ಇದು ನಮ್ಮ ನೋವಿನ ಭಾಗ. ಎಸ್, ಮುಂದೆ ಅದನ್ನು ವಾಪಸ್ ಮಾಡ್ತೇವೆ. ಇದೇ ರಾಘಣ್ಣ ನಮ್ಮ ಬೆನ್ನಿಗಿರ್ತಾರೆ, ಇದೇ ಬೆಂಬಲ ನಮಗಿರ್ತದೆ, ಅದು ಎಲ್ಲಿಂದಾದರೂ ತಂದು ಕೊಡ್ತಾರೆ, ನಾವು ಅವ್ರ ಜೊತೆಗಿರ್ತೇವೆ. ಇದು ಈ ನೋಟ ಅನ್ನುವಂಥದ್ದು ಒಟ್ಟು ಬೈಂದೂರಿನ ಆದ್ಯತೆಯನ್ನು ತೋರಿಸ್ತದೆ. ಹಾಗಾಗಿ ನಮಗೆ ಸಮೃದ್ಧ ಬೈಂದೂರಿನ ಕಲ್ಪನೆಗೆ ಬೈಂದೂರು ಅನ್ನುವಂಥದ್ದು ಸಮೃದ್ಧ ಆಗಬೇಕಿದ್ರೆ ಅದು ಮತ್ತೆ ರಾಘಣ್ಣ ಬೆನ್ನಿಗೆ ನಿಂತು, ಅವ್ರ ಅಭಿವೃದ್ಧಿಗೋಸ್ಕರ ಬೆನ್ನಿಗೆ ನಿಂತು ಅವ್ರು ಫಾಲೋಅಪ್ ಮಾಡಿದಾಗ ಮಾತ್ರ. ನಾವು ಕರಾವಳಿಯವರು ಒಂದು ಸಮಸ್ಯೆಗೋಸ್ಕರ ಡೆಲ್ಲಿಗೆ ಹೋಗಿದ್ದೆವು. ಡೆಲ್ಲಿಗೆ ಹೋದಾಗ ಹೊಸ ಸಂಸತ್ನ ಉದ್ಘಾಟನೆ ಆಗ್ತಾ ಇತ್ತು. ಆಗ ನಮ್ಮ ಫೈಲ್ ತಗೊಂಡು ಹೋದೆವು. ರಾಘಣ್ಣನವರು ಅಲ್ಲಿಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೊರಗಡೆ ನಿರ್ಮಲಾ ಸೀತಾರಾಮನ್, ಶೋಭಕ್ಕ, ಎಲ್ಲ ಪ್ರಮುಖ ಅಧಿಕಾರಿಗಳನ್ನು, ಎಲ್ಲ ಅಧಿಕಾರಿಗಳನ್ನು ಕರೆದು ನಿರ್ಮಲಾ ಸೀತಾರಾಮನ್ರ ಆಫೀಸ್ನಲ್ಲಿ ಕೂತು, ಇದು ಕರಾವಳಿಯ ಸಮಸ್ಯೆ, ಕರಾವಳಿಯಲ್ಲಿ ಕಣ್ಣು ಮುಚ್ಚಿ ನಮ್ಮನ್ನು ಬೆಂಬಲಿಸ್ತಾರೆ, ನಾವು ಕಣ್ಣು ಮುಚ್ಚಿ ಅವರ ಹೋರಾಟಗಳಿಗೆ ಬೆನ್ನಿಗೆ ನಿಲ್ತೇವೆ, ಇದು ಆಗಬೇಕು ಅಂತ ಕೂತರು. ನಿರ್ಮಲಾ ಸೀತಾರಾಮನಿಗೆ ಎಕ್ಸ್ಪ್ಲೈನ್ ಮಾಡಿದೆವು ಸಮಸ್ಯೆಯನ್ನು, ಇಲ್ಲಿ ಇಂಡಸ್ಟ್ರಿ ಮತ್ತು ಬೇರೆ ಬೇರೆ ಸಮಸ್ಯೆಗಳನ್ನು ಎಕ್ಸ್ಪ್ಲೈನ್ ಮಾಡಿದೆವು. ಅವರು ಅದನ್ನು ತಗೊಂಡ್ರು, ಅಲ್ಲಿನ ಅಧಿಕಾರಿಗಳಿಗೆ ಇದನ್ನ ಹೇಗೆ ಪರಿಹಾರ ಮಾಡಬೇಕು ಅಂತ ಹೇಳಿದರು. ಎಲ್ಲದಕ್ಕಿಂತ ಹೆಚ್ಚು ಅವ್ರು ಹೇಳಿದರು, ನೀವು ಮಾಡದೇ ಇದ್ದರೆ ಈ ರಾಘು ನನ್ನ ಬೆನ್ನಿಗೆ ಬೀಳಲ್ಲ ಮತ್ತು ನನಗೂ ಕೂತ್ಕೊಳ್ಳಿ ಬಿಡೋದಿಲ್ಲ, ಫಸ್ಟ್ ರಾಘವೇಂದ್ರಿಗೆ ಉತ್ತರ ಕೊಡಿ ಅಂತ ಹೇಳಿದರು. ಸೊ ನಾನು ಹೇಳ್ತಾ ಇರೋದು, ಎಲ್ಲೆಲ್ಲೋ ಅಭಿವೃದ್ಧಿ ಆಗಬೇಕು ಅನ್ನೋದು ಭಾಷಣ ಮಾಡೋದು ಬೇರೆ, ಅದನ್ನ ಎಕ್ಸಿಕ್ಯೂಟ್ ಮಾಡೋ ಸಿಸ್ಟಮ್ ಬೇರೆ. ಇದಕ್ಕೆ ಈ ರಾಘವೇಂದ್ರರು ಅನ್ನುವರಿಗಿಂತ ಇನ್ನೊಂದು ಒಳ್ಳೆ ಉದಾಹರಣೆ ಇದ್ದರೆ ನೀವು ಹೇಳಿ. ನನಗೆ ನನ್ನ ಹೆಮ್ಮೆ ನನ್ನ ಸಂಸದರು, ನನಗೆ ನನ್ನ ಹೆಮ್ಮೆ ನನ್ನ ಪಕ್ಷ, ನನಗೆ ನನ್ನ ಹೆಮ್ಮೆ ನಮ್ಮ ಸರ್ಕಾರ. ಹಾಗಾಗಿ ಆ ಕಾರ್ಯಕರ್ತರು ಎದೆ ಎತ್ತುಕೊಂಡು ಗ್ರಾಮ ಗ್ರಾಮಗಳಲ್ಲಿ ಓಡಾಡುವಾಗ ಅವರಿಗಿರುವಂಥ ಮೊರಾಲಿಟಿಯನ್ನು ಕೇಳಿದ್ರೆ ನಾವು ಮಾಡಿದ್ದೇವೆ ಹಿಂದೆ ಮತ್ತು ಮಾಡಿಸ್ತೇವೆ ಅಂತ. ಹಾಗಾಗಿ ಸಮೃದ್ಧ ಬೈಂದೂರಿನ ಕಲ್ಪನೆ ಇಟ್ಟಾಗ ಅದು ಟೂರಿಸಮಿಗಿರ್ಬೋದು, ಅದು ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗಿರ್ಬೋದು, ಅಥವಾ ನಾವು ಡಯಾಲಿಸಿಸ್ ಸೆಂಟರ್ಗಳನ್ನು ಬೈಂದೂರಿಗೆ ತರಲಿಕ್ಕಿರ್ಬೋದು, ಸ್ಪೈನಲ್ ಕಾರ್ಡ್ ರಿಹ್ಯಾಬಿಲಿಟೇಷನಿಗೋಸ್ಕರ ಮಾಡಿದಂಥ ಬೇರೆ ಬೇರೆ ಕಾರ್ಯಕ್ರಮ ಇರ್ಬೋದು, ಕ್ಲೀನ್ ಕಿನಾರದಂಥ ಟೂರಿಸಮಿಗೂ ನಮ್ಮ ಪ್ರಕೃತಿ ದತ್ತವಾದ ಪ್ರಕೃತಿಯನ್ನು ಬೈಂದೂರಿನಲ್ಲಿ ಬೆಳೆಸ್ಕೊಳ್ಳಿಕ್ಕೆ ಇಟ್ಟುಕೊಂಡಂಥ ಯೋಜನೆಗಳಿರ್ಬೋದು. ನಾವು ಯಾವುದೇ ಮಾಡಲಿಕ್ಕೆ ಹೋದರೂ ಸಹಿತ ನಮ್ಮ ಈ ಸಂಬಂಧ ಅನ್ನುವಂಥದ್ದು ನಮಗಿರುವಂಥ ಈ ಶಿವಮೊಗ್ಗದಿಂದ ಕೊಡುವಂಥ ಈ ಲೋಕಸಭಾ ಕ್ಷೇತ್ರದಲ್ಲಿ ನಮಗಿರುವಂಥ ಆದ್ಯತೆ ಇರ್ಬೋದು, ಇದು ಕಮ್ಮಿ ಆಗೋದಿಲ್ಲ. ಹಿಂದಿನ ಸರ್ತಿಯೂ ಹಾಗೆ ಕಾರ್ಯಕರ್ತರ ಹೋರಾಟದಿಂದ ಅಷ್ಟು ದೊಡ್ಡ ಲೀಡನ್ನು ಕೊಟ್ಟಿದ್ದೇವೆ. ಒಂದಷ್ಟು ಜನರಿಗೆ ಪ್ರಶ್ನೆ ಇದೆ, ಈ ಸರ್ತಿ ವ್ಯತ್ಯಾಸ ಆಗ್ತದ ಅಂತ ಹೇಳಿ. ವ್ಯತ್ಯಾಸ ಹೇಗಾಗೋದು? ಕೆಲಸ ಹೆಚ್ಚಾಗಿದೆ, ಕಾರ್ಯಕರ್ತರು ಹೆಚ್ಚಾಗಿದ್ದಾರೆ, ಹೊಸ ವೋಟರ್ಸ್ ಅನ್ನುವಂಥವ್ರು ಮತ್ತೆ ಹೆಚ್ಚಾಗಿದ್ದಾರೆ. ನಿಮಗೆ ಲೀಡ್ ಹೆಚ್ಚಾಗಬೇಕು, ಮೋದಿಯವ್ರ ಬಗ್ಗೆ ಶ್ರದ್ಧೆ ಭಕ್ತಿ ಹೆಚ್ಚಾಗಿದೆ ಅನ್ನೋದಲ್ಲದೆ ವ್ಯತ್ಯಾಸದ ಪ್ರಶ್ನೆ ಬರುವುದಿಲ್ಲ. ನಮ್ಮ ಕ್ಷೇತ್ರ ಅನ್ನುವಂಥದ್ದು ಕಾರ್ಯಕರ್ತರ ಆಧಾರಿತ ಕ್ಷೇತ್ರ ಅನ್ನೋದು ಹಿಂದಿನ ಸರ್ತಿ ಚುನಾವಣೆಯಲ್ಲಿ ಎಲ್ಲ ಅನುಮಾನಗಳನ್ನು ನಿವಾರಿಸಿ ಬಿಟ್ಟಿದೆ. ಯಾರಿಲ್ಲಿ ಮುಖ್ಯ ಕೇಳಿದರೆ ಕಾರ್ಯಕರ್ತರು. ಅವರು ಗ್ರಾಮ ಗ್ರಾಮದಲ್ಲಿ ಮನೆ ಮನೆಗೆ ಬೇಕಾದಂಥ ಸಮಸ್ಯೆಗಳನ್ನು, ಪರಿಹಾರಗಳನ್ನು ಅವರು ಮಾಡಿ ನಮ್ಮನ್ನು ಕರ್ಕೊಂಡು ಹೋಗೋದು. ನಾವು ನಾಯಕರೆಲ್ಲ ವ್ಯತ್ಯಾಸ ಆದೆವು ಅಂತೇಳಿ ಆದ ತಕ್ಷಣ ಅವ್ರು ವ್ಯತ್ಯಾಸ ಆಗಿದ್ದಾರನ್ನೋ ನಮ್ಮ ಭ್ರಮೆಯಿಂದ ನಾವು ಹೊರಗೆ ಬಂದುಬಿಟ್ರೆ ಸಂಘಟನೆ ಅನ್ನೋದು ಬಲಿಷ್ಠ ಆಗೇ ಇರ್ತದೆ. ಸೊ ನನಗೂ ಸಹಿತ ಇರುವಂಥದ್ದು ಇಷ್ಟೇ. ನನಗೆ ಕಾರ್ಯಕರ್ತನಾಗಿ ಜಾಗ ಕೊಟ್ಟಿದ್ದಾರೆ, ಕಾರ್ಯಕರ್ತನಾಗಿ ಜವಾಬ್ದಾರಿ ಕೊಟ್ಟಿದ್ದಾರೆ, ಕನಸುಗಳು ನಮಗಿದೆ, ನಾವು ಅದನ್ನು ಮಾಡಲಿಕ್ಕೆ ಹೋರಾಡ್ತಾ ಇರುವವರು. ಕೊನೆಯಲ್ಲಿ ಒಂದು 5-10 ವರ್ಷ ಆಗುವಾಗ ಪಕ್ಷ ಮತ್ತೆ ಬಲಿಷ್ಠ ಆಗಿದೆ, ಬೈಂದೂರು ಮತ್ತೆ ಸಮೃದ್ಧ ಆಗಿದೆ ಅನ್ನೋದು ಆಗಿರ್ಬೇಕಲ್ಲದೆ ನಾನು ಸಮೃದ್ಧ ಆದೆ ಅಥವಾ ನಾನು ಹೇಳಿದಾಗೆ ನಡೀತದೆ ಅನ್ನುವಂಥ ವ್ಯವಸ್ಥೆ ನಮ್ಮಲ್ಲಿ ಬರುವುದಿಲ್ಲ. ಹಾಗಾಗಿ ಬೈಂದೂರಿನ ಜನರಿಗೆ ಸರಿಯಾಗಿ, ಬೈಂದೂರಿನ ಅಭಿವೃದ್ಧಿಗೆ ಸರಿಯಾಗಿ ಬರ್ತಾ ಇರುವಂಥ ಚುನಾವಣೆಯಲ್ಲಿ ಮತ್ತೆ ನಾವು ನರೇಂದ್ರ ಮೋದಿ ಅವರಿಗೆ, BY ರಾಘವೇಂದ್ರರಿಗೆ ಹಿಂದಿನಕ್ಕಿಂತ ಹೆಚ್ಚು ಬಹುಮತದಿಂದ ಆಯ್ಕೆ ಮಾಡಿ ಕಳಿಸ್ತೇವೆ. ಕಾರ್ಯಕರ್ತರು ಅದಕ್ಕೆ ಪೂರಕವಾಗಿದ್ದಾರೆ, ವ್ಯವಸ್ಥೆಗಳೆಲ್ಲ ಅದಕ್ಕೆ ಪೂರಕವಾಗಿರ್ತದೆ. ಇನ್ನೊಂದಷ್ಟು ಪ್ರಶ್ನೆಗಳು, ಕೆಲವೊಮ್ಮೆ ಆಪಾದನೆಗಳು ಮತ್ತೊಂದಷ್ಟು ಬಂದಾಗ ನಮ್ಮಲ್ಲಿ ಚಿಂತೆ ಅನ್ನುವಂಥ ಪ್ರಶ್ನೆ ಏನಿಲ್ಲ. ಉತ್ತರಗಳನ್ನು ಕೊಡ್ತಾ ಹೋದಾಗ ಕೆಲವೊಮ್ಮೆ ರಾಜಕಾರಣ ಅನ್ನೋದು ಇನ್ನೊಂದು ದಿಕ್ಕಿಗೆ ಹೋಗಿಬಿಡ್ತದೆ. ನಮಗೆ ಪ್ರಶ್ನೆ ಬರೋದು ಬೇರೆ ಬೇರೆ ಆಪಾದನೆಗಳು ಬೇರೆ ಬೇರೆ ದಿಕ್ಕಿನಿಂದ ಬಂತು. ನಮ್ಮಲ್ಲಿ ಸ್ಪಷ್ಟತೆ ಏನು ಕಮ್ಮಿ ಆಗಲಿಲ್ಲ. ಎರಡು ವಿಷಯ ಏನು ಕೇಳಿದರೆ, ಒಂದು ಕಟ್ಟೆ ರಾಜಕಾರಣ ಅಂತೇಳಿ ಹೇಳಿ ಅಲ್ಲೆಲ್ಲ ಕೂತ್ಕೊಂಡು ಅವ್ರು ಎಷ್ಟು ಜೋರ ಕಾಣ, ಇದು ಎಂಥ MLA ಬರೀ ಚಪ್ಪಿ ಅಂತೇಳಿ ಹೇಳಿ ಹೇಳ್ಬೋದು. ಅದು ದಿನದ ಎಂಟರ್ಟೈನ್ಮೆಂಟ್. ನಾನು ನಿಮಗೆ ಎಂಟರ್ಟೈನ್ ಆಗುವ ರೀತಿ ಮಾತುಕತೆ ಮಾಡೋದು, ಎಂಟರ್ಟೈನ್ ಮಾಡೋ ಸ್ಟೇಟ್ಮೆಂಟ್ ಕೊಡೋದು, ಅವರಿಗಿಂತ ಇವ್ರು ಅಡ್ಡಿಲ್ಲ ಅಂತ ಕಂಪ್ಯಾರಿಸನ್ ಸಿಗೋದು ಒಂದು ಕತೆ. ಇನ್ನೊಂದು, ನಾವು ಎಲ್ಲಿ ಯಾವ ಊರಿಗೆ ಹೋದರೂ ಶಾಲೆ ಒಂದು ನೋಡಿ ಬರ್ತೇವೆ. ಆ ಶಾಲೆಗೆ ಹೋದಾಗ ಸಣ್ಣ ಸಣ್ಣ ಮಕ್ಕಳು ಕೈಯೆಲ್ಲ ಹಿಡ್ಕೊಂಡು ಶಾಲೆ ಒಳಗೆಲ್ಲ ಕರ್ಕೊಂಡು ಹೋಗೋದು, ಗುರು ಅಣ್ಣ ಅಂತೇಳಿ ಹೇಳೋದು, ಅವರು ಮತ್ತೆ ಪುನಃ ಅದನ್ನೇ ಹೇಳೋದು. ಅವರಿಗೆ ಮತ್ತೆ MLA ಗಿಮೆಲೆ ಲೆಕ್ಕಕ್ಕಿಲ್ಲ ಮಕ್ಕಳಿಗೆ ಹೇಳ್ತಾರೆ. ನಾನು ಹೇಳೋದು, ನನ್ನ ಆದ್ಯತೆ ಅನ್ನೋದು ಈ ಕಟ್ಟೆ ರಾಜಕಾರಣವನ್ನು ಎಂಗೇಜ್ ಮಾಡ್ತಾ ಹೋಗಬೇಕು ಅಥವಾ ಆ ಮಕ್ಕಳ ಭವಿಷ್ಯಕ್ಕೆ ಏನಾದರೂ ಆದರೆ ಮಾಡ್ಬೇಕಂತ ಹೋಗಬೇಕು, ಇದರ ಸ್ಪಷ್ಟತೆ ನನಗಿದೆ. ನಾನು ಎಂಟರ್ಟೈನ್ಮೆಂಟ್ ರಾಜಕಾರಣ ಮಾಡ್ಲಿಕ್ಕೆ ಹೋಗಿ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಹೋದಾಗ ಒಂದು ಕ್ಷಣಕ್ಕೆ ನಾನು ಚೆನ್ನಾಗಿ ಕಾಣ್ಬೋದು, ಆದರೆ ನಮಗಿರುವುದು ದೂರದೃಷ್ಟಿ ಮಾತ್ರ. ಬೈಂದೂರು ಅನ್ನುವಂಥದ್ದು ಬದಲಾಗಬೇಕು. ಸೀದಾ ಹೇಳೋದಿದ್ರೆ ಉಡುಪಿ ಕಾಂಪಿಟೇಷನ್ ಕೊಡಬೇಕು. VS ಆಚಾರ ಬೆನ್ನಿಗೆ ನಿಂತಾಗ ಉಡುಪಿಯಲ್ಲಿ ಎಷ್ಟು ಅಭಿವೃದ್ಧಿಗಳನ್ನು ಮಾಡಿದರು, ಎಷ್ಟು ಚಂದ ಮಾಡಿ ತೋರಿಸಿದ್ರು. ನಮಗೆ ಅದೇ ರೀತಿ ಈಗ ರಾಘಣ್ಣನ ಬೆಂಬಲ ಇದೆ. ಹಾಗಾಗಿ ಬೈಂದೂರನ್ನು ಅಭಿವೃದ್ಧಿ ಮಾಡಿ ತೋರಿಸಲಿಕ್ಕೆ, ಯೋಜನೆಗಳನ್ನು ತರಿಸಲಿಕ್ಕೆ ನಾವು ಹೋರಾಟದಲ್ಲಿದ್ದೇವೆ. ಹಾಗಾಗಿ ನಮಗೆ ಬರುವಂಥ ಚುನಾವಣೆ ಅನ್ನೋದು ಇಷ್ಟು ಮುಖ್ಯ. ಪ್ರತಿ ಹಳ್ಳಿಯ ಕಾರ್ಯಕರ್ತ ಮತ್ತೆ ತಯಾರಾಗಿದ್ದಾನೆ. ನಾವೀಗ 16 ದಿನದ ಸಮೃದ್ಧ ನಡಿಗೆ ಕಾರ್ಯಕ್ರಮ ಯೋಜನೆ ಮಾಡಿದ್ದೇವೆ. ಸಮೃದ್ಧ ನಡಿಗೆ ಅಂತೇಳಿ ಹೇಳಿದರೆ ಒಂದು ಹಳ್ಳಿಯ ಅತಿ ತುದಿ ಬೂತ್ ಕೇಂದ್ರ 246ಕ್ಕೂ ನಾವು ಹೋಗುವವರಿದ್ದೇವೆ. 10 ವರ್ಷದ ಹಿಂದೊಮ್ಮೆ ಗ್ರಾಮ ನಡಿಗೆ ಅಂತ ಮಾಡಿದ್ದೇವೆ. ನಾವು ಕಾರ್ಯಕರ್ತರನ್ನು ಬೆಳೆಸಲಿಕ್ಕೆ ಪ್ರತಿ ಚುನಾವಣೆಯನ್ನು ನಾವು ಬರೀ ಚುನಾವಣೆ ಬರೀ ಗೆಲ್ಲಿಕ್ಕಲ್ಲ, ನಾವು ಕಾರ್ಯಕರ್ತರು ಬೆಳಿಬೇಕು. ಅದರಲ್ಲಿ ನಮ್ಮ ಕಾರ್ಯಕರ್ತ ಮತ್ತೆ ಮೆಚ್ಯೂರ್ ಆಗಬೇಕು, ಮತ್ತೆ ಅವನಿಗೆ ಪ್ರೌಢಿಮೆ ಹೆಚ್ಚಾಗಬೇಕು, ಹೋರಾಟ ಈ ರೀತಿ ಮಾಡಬೇಕು ಅಂತ ನಾವು ಸಮೃದ್ಧ ನಡಿಗೆಯನ್ನು ಅದಕ್ಕೋಸ್ಕರ ಇಟ್ಟುಕೊಂಡಿದ್ದೇವೆ. ಸಮೃದ್ಧ ಬೈಂದೂರಿನ ಕಲ್ಪನೆ ಇಡೀ ಕ್ಷೇತ್ರದಲ್ಲಿದೆ. ಸಮೃದ್ಧ ಬೂತಿನ ಕಲ್ಪನೆ ಆ ಕಾರ್ಯಕರ್ತನೇ ಬರಬೇಕು. ಅಭಿವೃದ್ಧಿ ಹೇಗಾಗಬೇಕು ಕೇಳಿದ್ರೆ ಕೆಲವೊಮ್ಮೆ ಏನಾಗ್ತದೆ, ಒಂದಷ್ಟು ಬದಿಗೆ ಮಾತ್ರ ರಸ್ತೆ ಆಗಿಬಿಡ್ತದೆ, ಒಂದಷ್ಟು ಊರಿನಲ್ಲಿ ಮಾತ್ರ ಡ್ಯಾಮ್ಗಳಾಗಿ ಬಿಡ್ತದೆ, ಎಲ್ಲ ಕಡೆಗೆ ಸ್ಪ್ರೆಡ್ ಆಗಿರುವುದಿಲ್ಲ. ನಾವು ಈ ಬೂತಿನ ನಡಿಗೆಯ ಕಾರ್ಯಕ್ರಮದಲ್ಲಿ ಪ್ರತಿ ಬೂತಲ್ಲಿ ಏನಾಗಬೇಕು ಮತ್ತು ಹೇಗೆ ಮಾಡ್ಕೋಬೇಕು ಅನ್ನೋ ಕಲ್ಪನೆಯನ್ನು ವಿಶ್ವಾಸದಿಂದ ಹೇಳ್ತೇವೆ. ಗೌರ್ಮೆಂಟ್ ಬಂದ್ರಲ್ಲೋ ಮರೆಯ, ಮತ್ತೊಂದಲ್ಲ ಮರೆಯ, ನಮ್ಮ ಪ್ರಶ್ನೆ ಇಲ್ಲ, ನಾವು ಮಾಡ್ತಾ ಹೋಗುದು, ನಮ್ಮ ನಿರಂತರ ಪ್ರಕ್ರಿಯೆ. ಸೊ ಸಮೃದ್ಧ ಬೂತಿನ ಕಲ್ಪನೆಯನ್ನು ಇಟ್ಟುಕೊಂಡು, ರಾಘಣ್ಣ ಮತ್ತೊಮ್ಮೆ ಅನ್ನುವಂಥ ಕಲ್ಪನೆಯನ್ನು ಇಟ್ಟುಕೊಂಡು ನಾವು ಅಷ್ಟು ಬೂತಿಗೆ ನಡೆಯೋರಿದ್ದೇವೆ, ಸಮೃದ್ಧ ನಡಿಗೆ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಸೊ ಹಾಗಾಗಿ ನಾವು ಎಲ್ಲವನ್ನೂ ಎದುರಿಸಲಿಕ್ಕೆ ಸಿದ್ಧವಾಗಿದ್ದೇವೆ. ಮತ್ತು ಬೈಂದೂರಿನವರು ಎಲ್ಲದಕ್ಕಿಂತ ಹೆಚ್ಚು ಮೆಚೂರ್ಡು. ಬೈಂದೂರಿನಲ್ಲಿ ಆ ಸಿಲ್ಲಿ ರಾಜಕಾರಣ, ಸಣ್ಣ ಸಣ್ಣ ವಿಷಯಗಳಿಗೆ ಹೆಚ್ಚು ಬೆಲೆ ಕೊಡುವುದಿಲ್ಲ. ನಾವು ಇನ್ನೂ ಅದನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ. ನಾವೇ ದೊಡ್ಡದು, ನಾವು ಹೇಳಿದಾಗೆ ನಡೀತದೆ, ನಾವು ಇದ್ದಲ್ಲಿ ಮಾತ್ರ ನಮ್ಮ ಗ್ರೇಟ್ನೆಸ್ ಅನ್ನುವಂಥ ಕಲ್ಪನೆ ಬಿಟ್ಟು ಜನ ಹೇಳಿದಾಗೆ ಕಾರ್ಯಕರ್ತರು ಇರ್ತಾರೆ, ಕಾರ್ಯಕರ್ತರು ಹೇಳಿದಾಗೆ ನಾಯಕರು ಇರ್ತಾರೆ ಅಂತ. ನಾನೊಬ್ಬ MLA ಅಂತ ಸೃಷ್ಟಿಯಾಗುವಲ್ಲಿ ಜನರ ಅಭಿಪ್ರಾಯ, ಕಾರ್ಯಕರ್ತರ ಅಭಿಪ್ರಾಯ, ಕಾರ್ಯಕರ್ತರ ಹೋರಾಟ ಅಲ್ಲದೆ ನನ್ನ ಹೋರಾಟ ಇತ್ತ ಅಥವಾ ನನ್ನ ಹಿಂದ್ಗಡೆ ಇನ್ಯಾರು ನಿಂತ್ಕೊಂಡು ಹೋರಾಟ ಮಾಡ್ತಾ ಇರಲಿಲ್ಲ. ನಮ್ಮ ಪಕ್ಷ, ನಮ್ಮ ವ್ಯವಸ್ಥೆ ಹೇಳಿದ ವ್ಯವಸ್ಥೆಯಿಂದಾಗಿ ಬೈಂದೂರು ನಡ್ಕೊಂಡು ಹೋಗ್ತಾ ಇದೆ. ಹಾಗಾಗಿ ಆ ವ್ಯವಸ್ಥೆಗೆ ಗೌರವ ಕೊಡುವುದು ಬಿಟ್ಟು ಬೇರೆ ರೀತಿಯಲ್ಲಿ ರಾಜಕಾರಣವನ್ನು ಎಳೆಯುವ ಕೆಲಸ ಆಗ್ತದೆ. ನಾನು ಅದಕ್ಕೆ ಒಂದು ಉತ್ತರ ಕೊಟ್ಟೆ ಅಂದರೆ ನಾಳೆಯಿಂದ ಅದು ಚರ್ಚೆ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ನಾನು ಹೆಚ್ಚು ಉತ್ತರ ಕೊಡ್ಲಿಕ್ಕೆ ಹೋಗುದಿಲ್ಲ. ಆದರೆ ಎಚ್ಚರಿಕೆ ಒಂದು ಕೊಡ್ಲಿಕ್ಕೆ ಅಗತ್ಯ ನಾನು ನೆನ್ಪು ಮಾಡ್ಕೊಂಡು ಹೇಳ್ತಾ ಇದ್ದೇನೆ. ಒಂದು, ನೀವ್ಯಾರು ನಾಯಕರಂದವರು ಆಸೆಗೆ ಬೀಳ್ತೀರಿ, ಆಮಿಷಕ್ಕೆ ಬೀಳ್ತೀರಿ, ಇನ್ಯಾವುದೋ ಡಿಮ್ಯಾಂಡಿಗೆ ಬೀಳ್ತೀರಿ, ನೀವು ಆಚೆ ಈಚೆ ಹೋಗ್ತೀರಿ. ಆದರೆ ಕಾರ್ಯಕರ್ತ ಅನ್ನೋನು ಆಸೆಗೆ ಬೀಳಲ್ಲ, ಆಮಿಷಕ್ಕೆ ಬೀಳಲ್ಲ, ಎಲ್ಲದಕ್ಕಿಂತ ಹೆಚ್ಚು ಬೆದರಿಕೆಗೆ ಹೆದರಲ್ಲ. ನಾವು ಯಾರ ಬೆನ್ನಿಗೆ ನಿಲ್ತೇವೆ ಕೇಳಿದರೆ ನಮ್ಮ ಕಾರ್ಯಕರ್ತರ ಬೆನ್ನಿಗೆ ನಿಲ್ತೇವೆ. ಮೊದಲನೇದಾಗಿ ಬೈಂದೂರು ಭಾಗದಲ್ಲಿ BJP ಕಾರ್ಯಕರ್ತರ ವ್ಯವಹಾರಗಳಿಗೆ, ಉದ್ಯಮಗಳಿಗೆ ತೊಂದರೆ ಮಾಡುವ ಕೆಲಸ ಆಯಿತು. ಏನು ಕೇಳಿದರೆ ನಿಲ್ಲಿಸ್ಬೇಕು, ಇಲ್ಲ ನನಗೆ ಬಂದು ಖಾಲಿ ಬೀಳಬೇಕು, ಇಲ್ಲ ನಿನ್ನ ವ್ಯವಹಾರನ ನಿಲ್ಲಿಸ್ತೇನೆ ಅಂತ. ನಾನು ಪ್ರೀತಿಯಿಂದ ಕಾಂಗ್ರೆಸ್ ಕಾರ್ಯಕರ್ತರನ್ನು ಕರೆದು ಹೇಳಿದೆ, ಕಾರ್ಯಕರ್ತ ಅನ್ನೋನು ಎಲ್ಲರೂ ಒಂದೇ, ಎಲ್ಲರೂ ಸಾಲ ಮಾಡ್ಕೊಂಡಿರ್ತಾರೆ, ಎಲ್ಲರೂ ಕಂತು ಕಟ್ಟಿರ್ತಾರೆ, ಅವರವರ ಸಿದ್ಧಾಂತಕ್ಕೋಸ್ಕರ ಅವರು ಪಕ್ಷದಲ್ಲಿ ಇರ್ತಾರೆ. ಅದನ್ನು ಮೀರಿ ತೊಂದರೆ ನೀವು ಯಾರು ಲೀಡರ್ಗಳಿಗೆ ಮಾಡ್ಕೊಂಡಿಲ್ಲ, ಲೀಡರ್ ಲೀಡರ್ ಕಚ್ಚಾಡಲಿಲ್ಲ, ನನಗೆ ತಾಗಲಿಲ್ಲ, ಸಣ್ಣ ಸಣ್ಣ ಪಾಪದ ಕಾರ್ಯಕರ್ತರಿಗೆ ತಾಗಿದೆ. ಈ ಎಚ್ಚರಿಕೆಯನ್ನು ಕಾಂಗ್ರೆಸ್ಸಿಗೆ ಒಂದೆರಡು ಸರ್ತಿ ಕೊಟ್ಟೆ, ಆಮೇಲೆ ಒಂದೆರಡು ಸರ್ತಿ ತಾಗಿದೆ. ಅದರ ನಂತರ ಈ ಭಾಗದಲ್ಲಿ ಅದು ಕಮ್ಮಿ ಆಗಿದೆ. ಈಗ ಹುಣಸೆ ಸಿದ್ದಾಪುರ ಭಾಗದಲ್ಲಿ ಶುರುವಾಗಿದೆ. ನೋಡ್ತೇನೆ, ಮಾಡ್ತೇನೆ, ನಿನ್ನ ವ್ಯವಹಾರ ನಿಲ್ಲಿಸ್ತೇನೆ ಅಂತ. ಇದಕ್ಕೆ ಮಾತ್ರ ನಾನು ಉತ್ತರ ಕೊಡ್ತಾ ಇದ್ದೇನೆ. ಇದನ್ನು ತಕ್ಷಣಕ್ಕೆ ನಿಲ್ಲಿಸಿ. ನಾನು ಮಾತ್ರ, ನೀವು ವಾರ್ನಿಂಗ್ ಕೊಟ್ಟ ನಮ್ಮ ಕಾರ್ಯಕರ್ತರಿಗೆ ಹೆದರಿಸಿದ್ರೆ ನಾನು ನಿಮ್ಮ ಕಾರ್ಯಕರ್ತರಿಗೆ ಹೆದರಿಸ್ಲಿಕ್ಕೆ ಬರುವುದಿಲ್ಲ, ನಾನು ನೇರ ನಿಮಗೆ ಹೆದರಿಸ್ಲಿಕ್ಕೆ ಬರ್ತೇನೆ. ನಮ್ಮ ಕಾರ್ಯಕರ್ತರಿಗೆ ಈ ಧಮಕಿ ಅನ್ನುವಂಥದ್ದನ್ನು ಕೊಡ್ತಾ ಹೋದರೆ, ರಾಜಕಾರಣ ಮಾಡಿ, ನಿಮಗೇನೋ ಆಸೆ ಇದೆ, ನಿಮಗೇನೋ ಯೋಚನೆ ಇದೆ, ನೀವು ಯಾವುದಕ್ಕೂ ಮಾಡಿದರೆ ಸಂತೋಷ ಮಾಡಿ. ಬೈಂದೂರು ಇತಿಹಾಸ ಎಷ್ಟೆಷ್ಟೋ ನೆನ್ಪಿಟ್ಕೊಂಡಿದೆ, ನಿಮ್ಮನ್ನು ನೆನ್ಪಿಟ್ಕೊಳ್ತದೆ. ಮತ್ತು ಎಲ್ಲದಕ್ಕಿಂತ ಹೆಚ್ಚು ನಿಮ್ಮೆಲ್ಲರ ಬಗ್ಗೆ ನಮಗೆ ಗೌರವ ಇದೆ. ಆದರೆ ನೀವು ನಮ್ಮ ವ್ಯವಸ್ಥೆಯನ್ನು ಟೀಕಿಸೋದು, ನಮ್ಮ ಕಾರ್ಯಕರ್ತರಿಗೆ ತಾಗೋದು, ನಮ್ಮ ನಾಯಕರಿಗೆ ಅತೀ ಕಡಿಮೆ ಶಬ್ದಗಳಲ್ಲೆಲ್ಲ ಹೇಳುವುದು, ಅದು ನಿಮ್ಮ ಸ್ವಭಾವವನ್ನು ತೋರಿಸ್ತದೆ.
ಇದನ್ನು ಬಿಟ್ಟರೆ ನಮ್ದು ಯಾವುದು ಬೇರೆ ಯಾವ ವಿಷಯ ಇಲ್ಲ. ಕಾರ್ಯಕರ್ತರನ್ನು ಮುಟ್ಟಿದರೆ ಎಚ್ಚರಿಕೆ ಅಂತ ಹೇಳ್ತಾನೆ. ನಾವು ಸ್ವಯಂ ಸೇವಕರು, ಕಾರ್ಯಕರ್ತರಾಗಿ ಬಂದವರು, ನಾವು ನಾಯಕರಾದೆವು, MLAಗೆ ಫಿಕ್ಸ್ ಆದೆವು ಕೇಳಿದ್ರೆ ಇಲ್ಲ. ಆದರೆ ಹೋರಾಟ ಮಾತ್ರ ಬಿಡುವುದಿಲ್ಲ. MLA ನಾಳೆ ಮತ್ತೊಬ್ಬ ಕಾರ್ಯಕರ್ತನಿಗೆ ಕೊಡ್ತಾರೆ, ಅವನು ಮುಂದುವರ್ಸ್ಕೊಂಡು ಹೋಗ್ತಾರೆ. ಆದ್ರೆ ಹೋರಾಟ ನಾವು ಒಮ್ಮೆ ತಾಗಿದ್ದೇವೆ ಅಂತ ಹೇಳಿದರೆ 12 12 ವರ್ಷ ಬೆನ್ನು ಹತ್ತುತ್ತೇವೆ. ನೀವು ಮಾಡಿದ ಅನ್ಯಾಯಗಳನ್ನಷ್ಟನ್ನು ತೆಗಿತೇವೆ. ನನಗೆ ಸ್ಪಷ್ಟತೆ ಇದೆ. ಯಾವಾಗ ನಾನು ವೆಂಟೆ ಡ್ಯಾಮ್ ಹಗರಣ ಮುಟ್ಟಿದೆ, ಯಾವಾಗ ನಾನು ಅಕ್ರಮ ಸಕ್ರಮಗಳ ವ್ಯವಹಾರಗಳನ್ನು ಮುಟ್ಟಿದೆ, ಆಗ ಇದೆಲ್ಲ ಸೃಷ್ಟಿಯಾದದ್ದು. ನಾನು ಬೈಂದೂರಿನಲ್ಲಿ ತುಂಬ ಕಡೆಗಳನ್ನು ನೋಡಿದೆ. 50-50 ಎಕರೆ, 100-100 ಎಕರೆ ಒಬ್ಬೊಬ್ಬರಿಗೆ ಸ್ಯಾಂಕ್ಷನ್ ಆದ ತುಂಬ ಕಡೆ ಇತ್ತು. ನಾನು ಯಾವಾಗ ಅದನ್ನು ಡಿಗ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ, ತುಂಬ ಎದುರುಗಡೆ ಅಲರ್ಟ್ ಆದರು. ವೆಂಟೆಡ್ ಡ್ಯಾಮ್ಗಳಲ್ಲಿ ಭ್ರಷ್ಟಾಚಾರ ಆಗಿದೆ, ನಮ್ಮ ಪಕ್ಷದವರಿರಲಿ ಹೊರಗಡೆಯವರಿರಲಿ, ಭ್ರಷ್ಟಾಚಾರ ಬೈಂದೂರಿನಲ್ಲಿ ನಡಿಬಾರ್ದು ಅಂತ ಹೇಳಿದೆ. ಆಗ ತುಂಬ ಜನ ಒಗ್ಗಟ್ಟಾದರು. ಅದರ ನಂತರ ಶುರುವಾಯಿತು ನಮ್ಗೆ ಆಪಾದನೆಗಳು. ಅಲ್ಲಿವರೆಗೆಲ್ಲ ಪಾಪದ ಒಳ್ಳೆ ತೊಂದರೆ ಇಲ್ಲ ಅಂತ ಹೇಳಿದ್ರು. ಹೋರಾಟ ಕೇಳಿದಾಗ ಬೇಡ ಅಂತ ಆಯ್ತು ನಿಮಗೆ. ಆದ್ರೆ ಹೋರಾಟ ಮಾತ್ರ ನಿಲ್ಲುವುದಿಲ್ಲ. ಒಂದು ಸಾತ್ವಿಕ, ಒಂದು ಸೃಜನಶೀಲ, ಒಂದು ಒಳ್ಳೆ ಒಂದು ಸಮೃದ್ಧದ ರಾಜಕಾರಣವನ್ನು ಮಾಡುವ, ಸಂಘರ್ಷದ ರಾಜಕಾರಣಕ್ಕೆ ಕರಿಬೇಡಿ. ಮತ್ತು ಉಳಿದಂತೆ ಎಲ್ಲವೂ ಚೆನ್ನಾಗಿ ಹೋಗಲಿ, ಎಲ್ರಿಗೂ ದೇವರ ಆಶೀರ್ವಾದ ಇರಲಿ. ಸೊ ಯಾರಿಗೂ ಸಹಿತ ತೊಂದರೆ ಆಗದ ರೀತಿಯಲ್ಲಿ ರಾಜಕೀಯ ಮಾಡುವ, ಕೊನೆಯಲ್ಲಿ ಎಲ್ಲರಿಂದನೂ ಬೈಂದೂರು ಅಭಿವೃದ್ಧಿಯ ಕನಸನ್ನು ಗಟ್ಟಿ ಮಾಡುವ ಅಂತೇಳಿ ಹೇಳ್ತಾ ಒಂದು ಸರ್ತಿ ಮಾತನ್ನು ಮುಗಿಸ್ತೇನೆ. ಇನ್ನೇನಾದರೂ ನೀವು ಕೇಳಿದ್ರೆ ಹೇಳ್ಬೋದು.